ನನ್ನ ಹೆಸರು ಸುನೀಲ್ ಅಂತ ಹೇಳ್ಬಿಟ್ಟು ಬನಶಂಕರಿ ಬಡಾವಣೆ ನಿವಾಸಿ. ಇವತ್ತು ಮೇಡಮ್ ಅವ್ರನ್ನ ಅಪ್ರೋಚ್ ಮಾಡೋಕೆ ಬಂದಿದ್ದೆ ಒಂದು ಕೆಲಸದ ಬಗ್ಗೆ. ನಮ್ಮ ಬಡಾವಣೆಯಲ್ಲಿ ರೋಡಿಂದು ಹಾಗೂ ಮತ್ತು ನೇಮ್ ಪ್ಲೇಟ್ಸ್ ಹಾಕೋದ್ರ ಬಗ್ಗೆ, ಕ್ರಾಸ್ ರೋಡ್ಸ್ಗೆ ಹಾಗೂ ನೀರಿನ ಘಟಕದ ಬಗ್ಗೆ ಮೇಡಮ್ ಅವರು ತುಂಬ ಪಾಸಿಟಿವ್ನಾಗಿ ನಮಗೆ ರಿಪ್ಲೈ ಮಾಡಿದ್ದಾರೆ. ತುಂಬ ಸಂತೋಷ ಆಯಿತು ಅವ್ರನ್ನ ಭೇಟಿ ಮಾಡಿ. ಇದಕ್ಕಿಂತ ಮುಂಚೆ ನಮಗೆ ಲಾಸ್ಟ್ ಒಂದು ಫೈವ್ ಇಯರ್ಸ್ ಬ್ಯಾಕ್ ಐದು ವರ್ಷದಿಂದ ಏನೂ ನಮಗೆ ವರ್ಕ್ ನಡೆದಿರಲಿಲ್ಲ. ಅದ್ರ ಹಿಂದ್ಗಡೆ ನಮಗೆ ಐದು ವರ್ಷದ ಹಿಂದ್ಗಡೆ ಎಸ್ ಎಸ್ ಮಲ್ಲಣ್ಣವರು ಒಂದ್ಸರಿ ಅಪ್ರೋಚ್ ಮಾಡಿದಾಗ ನಮಗೆ ಡ್ರೈನೇಜ್ ಫೆಸಿಲಿಟೀಸ್ ಎಲ್ಲ ಮಾಡಿಕೊಟ್ಟಿದ್ದಾರೆ ತುಂಬ ಚೆನ್ನಾಗಿ. ಇವತ್ತು ನಮ್ಮದು ಓಪನ್ ಡ್ರೈನೇಜ್ ಎಲ್ಲ ಕ್ಲೋಸ್ ಆಗಿದಾವೆ ಅಂತ ಹೇಳಿದ್ರೆ ಅದು ಮಲ್ಲಣ್ಣವರು ಅವರೊಂದು ಟೆಕ್ನಿಕಲ್ ಐಡಿಯಾ ಹೌದು ಒಂದು ಇದರಿಂದ ನಡೆದಿದೆ. ತುಂಬ ಚೆನ್ನಾಗಿ ನಡೆದ ಮಾಡಿಕೊಟ್ಟಿದ್ದಾರೆ ನಮಗೆ. ಅದೇ ಒಂದು ವಿಶ್ವಾಸದಿಂದ ನಾವು ಇವತ್ತು ಬಂದು ಮೇಡಮ್ ಅವ್ರ ಅಪ್ರೋಚ್ ಆಗಿ ನಮ್ಮ ಒಂದು ಬಾಕಿ ಇರೋ ರೋಡಿನ ಕೆಲಸ ಹಾಗೂ ಆ, ಬಡಾವಣೆಗೆ ಬೇಕಾಗುವ ಕ್ರಾಸು ಮೇನ್ ರೋಡಿನ ಫಲಕಗಳನ್ನು ಅಳವಡಿಸ್ಕೊಳ್ಳಿಕ್ಕೆ ಇವತ್ತು ನಾವು ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದೀವಿ. ಮೇಡಮ್ ಅವ್ರು ಕೂಡ ತುಂಬ ಚೆನ್ನಾಗಿ ನಮಗೆ ಸ್ಪಂದಿಸಿದ್ದಾರೆ, ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಪಾರ್ಲಿಮೆಂಟಲ್ಲಿ ನಾನು ಅವರ ಒಂದೆರಡು ಮೂರು ಸ್ಪೀಚ್ ತುಂಬ ಕೇಳ್ಪಟ್ಟಿದ್ದೀನಿ. ತುಂಬ ಚೆನ್ನಾಗಿ ನಮ್ಮ ಅಭಿವೃದ್ಧಿ, ದಾವಣಗೆರೆ ಆ, ಜಿಲ್ಲೆ ಅಭಿವೃದ್ಧಿ ಬಗ್ಗೆ ತುಂಬ ಕಾಳಜಿ ವಹಿಸ್ತಾ ಇದ್ದಾರೆ. ಹಾಗೂ ಮೇಡಮ್ ಅವರು ಡೆವಲಪ್ಮೆಂಟ್ಸು ಅವರು ತುಂಬ ನಮಗೆ compare to last M P ಅವರು ಅಂದ್ಕೊಂಡ್ರೆ ಇವರು ನಮಗೆ ತುಂಬ ಚೆನ್ನಾಗಿ ನಮಗೆ ಸ್ಪಂದಿಸ್ತಾ ಇದ್ದಾರೆ. ಚೆನ್ನಾಗಿ ಮಾಡಿಕೊಡ್ತಾರೆ ಅನ್ನೋ ಒಂದು ವಿಶ್ವಾಸ ನಮಗೂ ಇದೆ.